ಏ ಸುಮ್ಕೊಂಡ್ರಲ್ಲೇ.
ಹೇ
ಅವ್ರ ಏನು ಹೇಳತ್ತಾನ ಗೊತ್ತನ್ರಿ?
ಏನಂತ?
ನಾ ಜ್ಯೋತಿರ್ಲಿಂಗ ದರ್ಶನ ಮಾಡ್ಕೊಂಡ್ ಬಂದೇನು ಪಪ್ಪ ಆತ. ನೀ ಏನ್ ಮಾಡ್ಕೊಂಡ್ ಬರ್ತಿ ಮಗ? ನಿಮ್ಮ ಅಪ್ಪಂದು ಜ್ಯೋತಿರ್ಲಿಂಗ ಅಲ್ಲ, ನಮ್ಮ ಅಪ್ಪಂದು ಜ್ಯೋತಿರ್ಲಿಂಗ.
ಹೇ ಇವತ್ತು ಅಜ್ಜನ ಸೇವಾ ಇವತ್ತು ಹೊತ್ತಿರುತ್ತನೂ ಮಾಡಬೇಕಾಗ್ಯದ.
ಹೌದು.
ಹಲೋ ಕರೀತೀನಿ
ಈ
ಸೂರೌನ ಕಂದಗ
ಆ
ಹೌದು.
ಭಕ್ತಿಲೇ ಬೇಡುವೆ ಬೀರನ್ನ ದೇವ ಗ ತುಂಬಿದ ಸಬದಾಗ ನಂಬಿನಿ ನನ್ನಪ್ಪ ಕಾಪಾಡೋ ಸಭದಾಗ.
ಸೋರವಿಗೆ ಕ
ಕರೆತೇನೆ ಸೂರವನ
ಸೋರವನ ಕಂದಾಗ ಭಕ್ತಿಲ್
ಭಕ್ತಿಲ ಬೇಡುವ
ಬೀರನ ದೇವಾಗ ತುಂಬಿದ ಸಬದಾಗ
ಗ ನಂಬೆಲೆ ಲಲ್ಲಪ್ಪ
ನಪ್ಪ
ಕಾಪಾಡ ಸಬದಾಗ.
ಕಾಪಾಡೋ ಸಬದ
ಅಹಂಕಾರ ತರ ಬ್ಯಾಡೋ ಹಂಕಾರ ತರ ಬ್ಯಾಡೋ ಹಾಡುದರ
ರಾಗ
ಒಳ್ಳೆ ದೃಷ್ಟಿ ನೀಡೋ ನೋಡುದರಾಗ ಕೈ ಹಿಡದ ಕಾಪಾಡೋ ಕರುಣಿಸೋ ನನ್ನಪ್ಪ ಕರ್ಮ ಕಾಡುದ ರಾಗ.
ಏ ಸೋರ
ಈಗ ಕರಿತೇನೆ ಸೂರವನ ಕಂದಾಗ
ಸೋರವನ ಕಾಂದಾಗ ಭಕ್ತಿಲೇ ಬೇ
ಇಡುವೆ ಬೀರಣ ದೇವ
ಅವಾಗ
ತುಂಬಿದ
ದಾಸಬದಾಗ
ನಂಬಿನ
ನಾಲಪ್ಪ
ನನ್ನಪ್ಪ
ಕಾಪಾಡ ಸಾಬದಾಗ
ಕಾಪಾಡೋ ಸಬದಾಗ
ಬೆಳತನ ಭಜಿಸುವೆ ಬೆಳತನ ಭಜಿಸುವೆ ನಾ ಬೇಗು ಬೆಳಗ ದಿಮ್ಮಿಟ್ಟ ಹಾಡುವೆ ಹಿಂಡ ಮಂದ್ಯಾಗ ಕೂಡಿದ ಮಂದ್ಯಾಗ ಮಮಕಾರ ತೋರಿಸಿ ಆಶೀರ್ವದಿಸೋ ನಮಗ.
ಸೂರವಿಗೆ ಕರಿತೇನೆ
ಕರಿತೀನಿ
ಸೂರವನ ಕಾಂದಾಗ
ಸೂರವನ ಕಂದಾಗ ಭಕ್ತಿಲ ಬೇಡುವ
ಬೀರಣ ದೇವಾಗ
ಬೀರಣ ವಾಗ
ತುಂಬಿದ ಸಬದಾಗ ನಂಬಿನ ನಾನಪ್ಪ ಕಾಪಾಡೋ ಸಾಬದಾಗ.
ಕಾಪಾಡೋ ಸಬದಾಗ
ಬಲ್ಲೌರ ಮಾತ ಬಲ್ಲೌರ ಮಾತ ಬೆಲ್ಲ ಎದ್ದ ತೇಳದೌರ ಮಾತ ತಿಳಿ ನೀರೇದಂಗ ಸತ್ಯ ಸಿದ್ಧರ ನುಡಿ ಹಾಡಿ ಹೇಳಿದರ ಸಿಡಿಮದ್ದ ಸಿಡದಂಗ.
ದಂಗ ಬಿದ್ದಂಗ ಏ
ಸೂರವಿಗೆ ಕರಿತೇನೆ ಸೂರವನ ಕಂದಾಗ ಭಕ್ತಿಲ ಬೇಡುವ ಬೇರನ ದೇವಗ ತುಂಬಿದ ಸಬದಾಗ
ನಂಬೆನೆ ನನ್ನಪ್ಪ ಸಬದಾಗ.
ಕಾಪಾಡೋ ಸಬದಾಗ.
ಜನಸಿ ಬಂದನು ಚಂದನಗಿರಿಯಾಗ, ಬೆಳದ ನಿಂತನು ಮಂದನಗಿರಿಯಾಗ, ಮಾಯವನ ಕೈಯಾಗ ಬೆಳೆದ ಬುದ್ಧಿ ಕಲಸ್ಯಾನು ಸ್ವಾದರ ಮಾವಗ.
ಯಾಗ ಯಾಗ
ಏ ಸುರ ಸೂರವ್ರ ಕಾಲ್ದಾಗ ಭಕ್ತಿಲೆ ಬೇಡು
ಸುರವಿಗೆ ಕರಿತೀನಿ ಸೂರನ್ ಕಂಡಗ ಭಕ್ತಿಲ ಬೇಡುವ ಬೇರನ್ ದೇವಗ ತುಂಬಿದ ಸಬದಾಗ ನಾವಿನಿ ನನ್ನ ಕಾಪಾಡ ಸಬದಾಗ.
ತುಂಬಿದ ಸಬದ ಕಾಪಾಡೋ ಸಬದಾಗ.
ತಪ್ಪಗಳ ಮಾಡ್ಯಾನ ಗೋಡಗೆರೆ ಗುಡ್ಡದಾಗ, ಶಿಷ್ಯನ ಕೂಡ್ಯಾನ ಡೋನದ ಕೆರಿಯಾಗ, ಸಿಟ್ಟಿನ ದೇವರಿಗೆ ಶಿರಬಾಗಿ ನಿಂತೀನಿ ದಯ ಇರಲಿ ನಮ್ಮ ಮ್ಯಾಲ.
ಏ ಸುರ
ಸುರವಿಗೆ ಕರಿತೀನಿ ಸೂರನ್ ಕಂಡಗ ಭಕ್ತಿಲ ಬೇಡುವ ಬೇರನ್ ದೇವಗ ತುಂಬಿದ ಸಬದಾಗ ನಾವಿನಿ ನನ್ನ ಕಾಪಾಡ ಸಬದಾಗ.
ಭಕ್ತಿಲೆ ಬೇಡು ಕಾಪಾಡೋ ಸಬದಾಗ.
ಗುರುವಾಗಿ ಕಾಡ್ಯಾನ ಯಾರು?
ಯಾರು?
ಹಲೋ ಹಲೋ, ಇನ್ ನಮ್ಮ ಕಡೆ ತಿರುಗಿಸಿದಕ್ಕೆ ಸೌಂಡ್ ಇಡ್ರಲ್ಲ.
ಹಲೋ
ಹಲೋ
ಹಲೋ, ನಿಮ್ದ ಧ್ವನಿ ಕಡಿಮೆ ಐತ್ರಿ.
ಹಲೋ.
ಹಲೋ,
ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ, ಪುಣ್ಯಕ್ಷೇತ್ರ ವೆಂಕಟಾಪುರ ಮತ್ತು ಲೋಕಾಪುರ ಗ್ರಾಮದ ಸೀಮೆಯೊಳಗ
ಹೌದು. ಯಾರು ನೆನೆದಾರಿವ?
ಇವತ್ತಿನ ದಿವಸ
ಹೌದು
ಭಕ್ತರ ಉದ್ಧಾರಕ್ಕಾಗಿ ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ ಸುತ್ತಮುತ್ತಲಿನ ಎಲ್ಲಾ ಮಕ್ಕಳನ್ನ ಉಡಿ ಒಳಗೆ ಹಾಕೊಂಡು ಈ ಗ್ರಾಮವನ್ನ ಕಾಯುವ ಸಲುವಾಗಿ ನನ್ನಪ್ಪ ಜ್ಯೋತಿರ್ಲಿಂಗೇಶ್ವರ ಬಂದಿಲಿ ನೆನದಾರ ಬಸನ್ನ.
ಹೌದು ಹೌದು. ಹಾಕೊಂಡು ಯಾರು ನೆನೆದಾರಿವ? ಹಾ ಹಾ ಹೌದಿಪ್ಪ.
ಇವತ್ತಿನ ದಿವಸ ಜ್ಯೋತಿರ್ಲಿಂಗೇಶ್ವರ ಹನ್ನೆರಡನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ಎರಡು ಮ್ಯಾಳ್ಗಂತಂದಿಲಿ ಕೂಡ್ಸ್ಯಾರ.
ಹಾ ಹಾ ಏನ್ ಮಾಡ್ಯಾರಿವ? ಯಾವ್ಯಾವ್ರಪ್ಪ ಮ್ಯಾಗಳು?
ಎಲ್ಲರಿಗೂ ಗೊತ್ತಿದ್ದ ಮಾತದ.
ಹೌದು.
ಇವತ್ತು ಎರಡು ಹೆಣ್ಮಕ್ಳ ಮ್ಯಾಳ ಬಂದವ ತಿಳ್ಕೊಂಡು ಇವತ್ತು ಎರಡು ಹೆಣ್ಮಕ್ಳ ಮ್ಯಾಳ ಹಾಡಿಕೆ ಕೇಳಾಕ ಇವತ್ತು ಎಲ್ಲಾ ದೈವದವರು ಭಾಳ ಚಂದ ಕೂಡಿರಿ.
ಏನ್ ಮಾಡ್ಯಾರಿಪ್ಪ? ದೈದವ್ರು ಭಾಳ ಚಂದ ಕುಡ್ಯಾರಿ, ಗಾಡಿ ಅಂದ ತಳಗಿಳಿಸ್ಯಾರಿ, ಡೈರೆಕ್ಟ್ ಊಟಕ್ಕೆ ಹೋದಾರ, ಊಟ ಮಾಡ್ಸ್ಯಾರ, ಮತ್ತೆ ಗಾಡ್ಯಾಗ ಕುಣ್ಸ್ಯಾರ, ಗಾಡಿ ಅಂದ್ ಮತ್ತೆ ತಳಗಿಳಿಸ್ಯಾರ, ತಳಗಿಳಿಸೋದ್ ಇಲ್ಲಿ ಸ್ಟೇಜ್ ಮ್ಯಾಗ ಏರ್ಸ್ಯಾರ, ಮ್ಯಾಗ ಸನ್ಮಾನ ಮಾಡ್ಯಾರ. ನಮ್ಮ ಮುಂದೆ ಹೇಳುದಿಲ್ಲ ನಮ್ಗೆ.
ನಿನಗ ಮತ್ತೆ ಮುಂದೆ ಉತ್ತರ ಹೇಳೋದದ.
ಹೌದು,
ನಿನಗ ಸನ್ಮಾನ ಮಾಡಿಲ್ಲ ಅಂತೇಳಿ ಇಟ್ಟು ಹೊಟ್ಟೆ ಊರಿ ಇರಬಾರ್ದು,
ನಮ್ಮದು ತಾಪನ ಯಾರು ಹೇಳೋದು ಬಿಡ್ರಿ.
ಹಂಗಿಲ್ಲ.
ಹೌದು.
ಇವತ್ತಿನ ದಿವಸ ಇವತ್ತು ಜ್ಯೋತಿರ್ಲಿಂಗೇಶ್ವರ ಜಾತ್ರೆಗೆ ನಾನು ಬಂದೇನಪ್ಪ ಅಂತ ಕೇಳಿದ್ರ ನಂದು ಒಂದು ಪೂರ್ವ ಜನ್ಮದ ಪುಣ್ಯದ.
ಹಾ ಹಾ ಏನಾಗ್ಯದಿವ? ಹೌದು
ಅದೇ ರೀತಿ ನಡೆದಾಡುವಂಥ ದೇವರತ್ ಹೇಳಿ ಇವತ್ತಿನ ದಿವಸ ಆ ಕಾಶಿಲಿಂಗ ಅಬ್ಬ ಅಪ್ಪಾಜಿಯವರು ಕೂಡ ಇವತ್ತ ಎರಡೂ ಮಕ್ಕಳ ಹಾಡಿಕೆ ಕೇಳೋ ಸಲುವಾಗಿ ನಮ್ಮನ್ನು ಕರೆಸ್ಯಾರ.
ಹೌದಾ ಏನ್ ಮಾಡ್ಯಾರಿವ? ಹೌದು ಹೌದು.
ಅಪ್ಪಾಜಿಗೂ ಕೂಡ ನಮ್ಮ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಯಾಕಪ್ಪ ಅಂತ ಕೇಳಿದ್ರೆ ಬಸನ್ನ, ಜ್ಯೋತಿರ್ಲಿಂಗನ ಇವತ್ತು ನಾವು ನೀವು ಮುಟ್ಟಾಕ ಸಾಧ್ಯ ಇಲ್ಲ.
ಸಲ್ಲಿಸುತ್ತ ಯಾಕ್ರಿವ? ಇಲ್ಲಪ್ಪ ಇಲ್ಲ.
ಇವತ್ತು ಜ್ಯೋತಿರ್ಲಿಂಗನ ಭೇಟಿ ನಮಗಾಗ್ಬೇಕಾದ್ರೆ ನಮ್ಗೆ ಸಾಧ್ಯ ಇಲ್ಲ.
ಹಾ ಹಾ
ಸ್ವತಃ ಇವತ್ತು ಕಾಶಿಲಿಂಗ ಅಪ್ಪಾಜಿಯವ್ರ ಮುಖ ನೋಡಿದ್ರ ಸಾಕು, ಸಾಕ್ಷಾತ್ ಜ್ಯೋತಿರ್ಲಿಂಗೇಶ್ವರ ದರ್ಶನ ಮಾಡಿದಟ್ಟೆ ಇವತ್ತು ನಮಗೆ ಪುಣ್ಯ ದೊರಕ್ತದ.
ಹೌದಿಪ್ಪ ಹೌದು.
ಅದಕ್ಕೆ ಇವತ್ತಿನ ದಿವಸ ಹೊತ್ತಿರುತ್ತೆ ನಾನು ಇವತ್ತು ಅಜ್ಜನ ಸೇವಾ ಮಾಡಬೇಕಾಗ್ಯದ.
ಏ ಸುಮ್ಕೊಂಡ್ರಲ್ಲೇ, ಅವ್ರ ಏನ್ ಹೇಳತ್ತಾನ ಗೊತ್ತನ್ರಿ?
ಹೇ ಏನಂತ
ನಾ ಜ್ಯೋತಿರ್ಲಿಂಗ ದರ್ಶನ ಮಾಡ್ಕೊಂಡ್ ಬಂದೇನ ಪಪ್ಪ ಆತರಿ. ನೀ ಏನ್ ಮಾಡ್ಕೊಂಡ್ ಬರ್ತಿ ಮಗ? ನಿಮ್ಮ ಅಪ್ಪಂದು ಜ್ಯೋತಿರ್ಲಿಂಗ ಅಲ್ಲ, ನಮ್ಮ ಅಪ್ಪಂದು ಜ್ಯೋತಿರ್ಲಿಂಗ.
ಹೇ ಇವತ್ತು ಅಜ್ಜನ ಸೇವಾ ಇವತ್ತು ಹೊತ್ತಿರುತ್ತನೂ ಮಾಡಬೇಕಾಗ್ಯದ.
ಹೌದು
ಮತ್ತು ಮುಂದದ ಯಾಕಪ್ಪ ಅಂತ ಕೇಳಿದ್ರೆ ಟೈಮ್ ಭಾಳ ಆಗೈತಿ ಬಸನ್ನ.
ಹೌದಿಪ್ಪ.
ಮುಂದೆ ಎಲ್ಲಾ ದೈವದವರು ಸೇರ್ಕೊಂಡು ಯಾವ ರೀತಿ ದಾರಿ ತೋರಿಸ್ತಾರಲ್ಲ ಆ ರೀತಿ ನಡೆಯಕ್ಕೆ ಬರ್ತದ.
ಹಾ ಹಾ ಹೌದು. ಓಕೆ ರೀ, ಓಕೆ.
ಇವತ್ತು ಲಿಂಗ ಬೀರನ ದೇವರ ಗುರುವಾಗಿ ಕಾಡ್ತಾನ ಯಾರಿಗೆ ಕೇಳು.
ಯಾರಿಗ್ರಿವ ಹೇಳ್ರಿಪ್ಪ.
ಗುರುವಾಗಿ ಕಾಡ್ಯನ ಮಾಳಿಂಗರಾಯಗ ಹೊಲೆ ಹಾಲತೆ ಅಂದಾನ ಸಿಡಿಯನ ಮಠದಾಗ ಮಿಕ್ಕಿದ ದೈತರ್ನ ಮರ್ದನ ಮಾಡ್ಯಾನ ಮಂಟೂರ್ ಕಣಿಯ ಮ್ಯಾಲ.
ಮಾಡ್ಯಾನ ಮಂಟೂರ್ ಕಣಿ. ಏ ಸೊರವಿಗೆ ಕರೆತೀನಿ ಭಕ್ತಿಲೆ ಬೇ
ತಿನಿ ಸೂರನ್ ಕಂದಗ ಭಕ್ತಿಲ ಬೇಡುವ ಬೇರನ್ ದೇವಗ ತುಂಬಿದ ಸಬದಾಗ ನಂಬಿನಿ ನನ್ನಪ್ಪ ಕಾಪಾಡ ಸಬದಾಗ.
ಏ ಮುತ್ತೂರ ಅಯ್ಯಯ್ಯ ಮುತ್ತೂರ ಹೆಸರಾತ ಸುತ್ತ ನಾಡಾಗ ಕಾಶಿಲಿಂಗನ ವರ ಐತಿ ನಾವು ತೊದಲಬಾಗಿ ಮಾಳು ಪದಗಳ ಬರಿತಾರ ಹಾಡಂದು ಅಕ್ಷತಾಗ.
ನಾವು ಏ ಸೊರವಿಗೆ
ಸುರವಿಗೆ ಕರಿತೀನಿ ಸೂರನ್ ಕಂದಗ ಭಕ್ತಿಲ ಬೇಡುವ ಬೇರನ್ ದೇವಗ ತುಂಬಿದ ಸಬದಾಗ ನಂಬಿನಿ ನನ್ನಪ್ಪ ಕಾಪಾಡ ಸಬದಾಗ.
ತೊದಲಬಾಗಿ ಅಯ್ಯಯ್ಯ ತೊದಲಬಾಗಿ ಹೆಸರಾತ ಸುತ್ತ ನಾಡಾಗ ಮಡ್ಡಿ ಸಿದ್ದಂದ ವರ ಐತಿ ನಾವು ಹಾಡಾಗ ತೊದಲಬಾಗಿ ಮಾಳು ಪದಗಳ ಬರಿತಾರ ಹಾಡಂದು ಅಕ್ಷತಾಗ.
ಸುರವಿಗೆ ಕರಿತೀನಿ ಸೂರನ್ ಕಂದಗ ಭಕ್ತಿಲ ಬೇಡುವ ಬೇರನ್ ದೇವಗ ನಂಬಿನಿ ನನ್ನಪ್ಪ ಕಾಪಾಡ ಸಬದಾಗ.
ತುಂಬಿದ ಸಬದ